ಸಾಂಸ್ಕೃತಿಕ ನಗರಿ ಮೈಸೂರು ಅರಮನೆ ಆವರಣದಲ್ಲಿ ಇಂದಿನಿಂದ ಆರಂಭಗೊಂಡಿರುವ ಎರಡು ಸಾವಿರದ ಇಪ್ಪತ್ನಾಲ್ಕರ ಫಲಪುಷ್ಪ ಪ್ರದರ್ಶನಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ಸಿ ಮಹದೇವಪ್ಪ ಚಾಲನೆ ನೀಡಿದರು. ಈ ವೇಳೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾ ಶಾಲಿನಿ ರಜನೀಶ್, ವಿಧಾನ ಪರಿಷತ್ ಸದಸ್ಯರಾದ ಡಾ ತಿಮ್ಮಯ್ಯ, ಮಂಜೇಗೌಡ, ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಟ್ಕರ್ ಮತ್ತಿತರರು ಉಪಸ್ಥಿತರಿದ್ದರು. ಹತ್ತು ದಿನಗಳ ಕಾಲ ಪ್ರದರ್ಶನ ನಡೆಯಲಿದ್ದು, ಮುಮ್ಮಡಿ ಕೃಷ್ಣರಾಜ ಒಡೆಯರ್, ನಂಜನಗೂಡು ನಂಜುಂಡೇಶ್ವರ, ಕಾರ್ಗಿಲ್ ಯುದ್ಧ ಸ್ಮಾರಕಗಳು, ಗಂಡಬೇರುಂಡ, ಶಿವಲಿಂಗ, ಆಮೆ, ಆನೆ, ಬಸವಣ್ಣ, ವನ್ಯಜೀವಿಗಳು ಸೇರಿದಂತೆ ವಿವಿಧ ಆಕೃತಿಗಳು ಜನರನ್ನು ಆಕರ್ಷಿಸುತ್ತಿವೆ.
ಮತ್ತು ಮೈಸೂರು
ಪ್ರದರ್ಶನ ವೀಕ್ಷಿಸಿದ ಬಳಿಕ ಡಾ ಎಚ್ಸಿ ಮಹದೇವಪ್ಪ, ದೇಶದ ಪ್ರಸಿದ್ಧ ಐತಿಹಾಸಿಕ ಸ್ಥಳಗಳನ್ನು ಪುಷ್ಪಗಳಲ್ಲಿ ಅರಳಿಸಲಾಗಿದೆ. ಈ ಮೂಲಕ ಚಳಿಗಾಲದ ಈ ಪ್ರದರ್ಶನವನ್ನು ಮತ್ತಷ್ಟು ಆಕರ್ಷಣೀಯವಾಗಿಸಿದ್ದು, ಹತ್ತು ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಪ್ರವೇಶ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ವಿವಿಧ ಚರಿತ್ರೆಯನ್ನು ಪ್ರತಿಬಿಂಬಿಸುವಂಥ ಕಲಾಕೃತಿಗಳನ್ನು ನೋಡ್ಬೋದು. ಹಾಗೆ ಆಯುರ್ವೇದಿಕ್ ಸುಮಾರು ಐನೂರು ಗಿಡಮೂಲಿಕೆಗಳಿಂದ ಯಾವ್ಯಾವ ಗಿಡದಿಂದ ಏನೇನು ಮೆಡಿಸಿನ್ ಸಿಗ್ತದೆ ಅಂತ ಹೆಚ್ಚು ಇನ್ಫಾರ್ಮೇಟಿವ್ ಇದೆ.
ಸ್ಥಳೀಯರಾದ ಸಿಂಚನಾ, ಪ್ರತಿ ಬಾರಿ ತಾವು ಫಲಪುಷ್ಪ ಪ್ರದರ್ಶನ ವೀಕ್ಷಿಸುತ್ತಿದ್ದು, ಈ ಬಾರಿ ಮತ್ತಷ್ಟು ವಿಶೇಷವಾಗಿದ್ದು ಜನರನ್ನು ಹೆಚ್ಚು ಆಕರ್ಷಿಸುತ್ತಿದೆ ಎಂದರು.
ಈ ಸಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೆಂಗಳೂರಲ್ಲಿ ಲಾಲ್ಬಾಗ್ ನೋಡಿಲ್ಲ, ಬಟ್ ಆದ್ರೂ ಅದಕ್ಕಿಂತ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ ಈ ಸಲ. ಬೇರೆ ಇವೆಂಟ್ಸು ಅಷ್ಟೇ ತುಂಬ ಆರ್ಗನೈಸ್ ಆಗಿ ಎಲ್ಲ ವೆಲ್ ಆರ್ಗನೈಸ್ ಆಗಿ ಮಾಡಿದ್ದಾರೆ.
ಹಾಗೂ
ಫಲಪುಷ್ಪ ಪ್ರದರ್ಶನ ವಿನ್ಯಾಸಕ ಉಮಾಶಂಕರ್, ಲಕ್ಷಾಂತರ ಹೂವುಗಳಿಂದ ಈ ಪ್ರದರ್ಶನದಲ್ಲಿನ ಆಕೃತಿಗಳನ್ನು ವಿನ್ಯಾಸಗೊಳಿಸಲಾಗಿದೆ ಎಂದು ತಿಳಿಸಿದರು.
ಜಿಂಕೆಗಳು, ಬೈಸನ್ನು, ಎಲ್ಲ ರೀತಿಯ ಹಾವು ಹಾವು ಈ ಗಿಡಗಳದು, ಪಕ್ಷಿಗಳು, ಎಲ್ಲ ಥರ ವಿನ್ಯಾಸಗಳನ್ನು ಮಾಡಿದ್ವಿ. ಈ ಬಾರಿ ಹತ್ತೊಂಬತ್ತು ಐಟಮ್ಸ್ ಇದೆ. ಈ ಬಹಳ ದೊಡ್ಡ ವಿಶೇಷತೆ ಏನಂದರೆ, ಎಲ್ಲದಕ್ಕಿಂತ ದೊಡ್ಡ ಆಕಾರ ಬರೋದೇ ಈ ಒಂದು ಪ್ಯಾಲೇಸಲ್ಲೇ. ಯಾವುದೇ ಒಂದು ಮೈನ್ ಥೀಮ್ ಅನ್ನೋದು ದೊಡ್ಡ ಆಕಾರ. ಇದಕ್ಕೆ ಒಂದು ಸುಮಾರು ಎಲ್ಲ ಸೇರಿದ್ರು ಒಂದು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಹೂವು ಅಂತ ಹೇಳಿದ್ರೆ ತಪ್ಪಾಗಲಾರ್ದು.
ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು.